ಕಳೆದ 150 ವರ್ಷಗಳಿಂದ ಸೋಮನಾಥೇಶ್ವರನಿಗೆ ಪೂಜೆ ಪುರಸ್ಕಾರ ಯಾವುದೂ ಇಲ್ಲ. ಪರಶುರಾಮ ಸೃಷ್ಟಿ ಎಂಬ ಅಭಿಧಾನಕ್ಕೆ ಪಾತ್ರವಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆ ದೈವ ದೇವರುಗಳ ಪುಣ್ಯದ ನಾಡು, ಕಾರ್ಣಿಕದ ಸಾನ್ನಿಧ್ಯಗಳ ನೆಲೆವೀಡು. ಇಂತಹ ವಿಶಿಷ್ಟ ಸಾನ್ನಿಧ್ಯಗಳ ಪೈಕಿ ಪೊಳಲಿಯ ಶ್ರೀ ರಾಜರಾಜೇಶ್ವರಿ ದಿವ್ಯ ಸನ್ನಿಧಿಯು ಒಂದು. ಕಳೆದ ಸಂಚಿಕೆಯಲ್ಲಿ ಪೊಳಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ 16 ಕ್ಷೇತ್ರಗಳಲ್ಲಿ ಅಖಿಲೇಶ್ವರ ದೇವಸ್ಥಾನದ ದರ್ಶನ ಮಾಡಿದ್ದೆವು. ಅದೇ ರೀತಿ ಪೊಳಲಿ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ 11 ಏಕದಶ ರುದ್ರ ದೇವಸ್ಥಾನಗಳ ಪೈಕಿ ಒಂದು ಅಡ್ಡೂರು ಮತ್ತು ಮೂಳೂರು ಗ್ರಾಮಗಳ ವ್ಯಾಪ್ತಿಗೆ ಸೇರಿರುವ ಸುಮಾರು 900 ವರ್ಷಗಳ ಇತಿಹಾಸವಿರುವ ಅಡ್ಡೂರು ಗಂದಾಡಿಯ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ. ಪೊಳಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟ 16 ಕ್ಷೇತ್ರಗಳಲ್ಲಿ ಈ ಸಾನ್ನಿಧ್ಯ ಒಂದಾಗಿದೆ. ಮೂಡುಬಿದಿರೆಯ ಚೌಟ ಅರಸರ ಕಾಲದಲ್ಲಿ ಸುಮಾರು 400 ಎಕರೆಗೂ ಮಿಗಿಲಾದ ಜಮೀನನ್ನು ಹೊಂದಿ ಬಹಳ ವೈಭವದಿಂದ ಮೆರೆದಿದ್ದ ಈ ಕ್ಷೇತ್ರ ಇದಾಗಿತ್ತು ಎಂಬ ಐತಿಹ್ಯ ದೇವಳದ ಹಿಂದಿದೆ. ಆದರೆ ಕಳೆದ 150 ವರ್ಷಗಳಿಂದ ಸೋಮನಾಥೇಶ್ವರನಿಗೆ ಪೂಜೆ ಪುರಸ್ಕಾರ ಯಾವುದೂ ಇಲ್ಲ. ಅರಸರ ಕಾಲದ ನಂತರ ಈ ಕ್ಷೇತ್ರ ಜೀರ್ಣಾವಸ್ಥೆಯನ್ನು ತಲುಪಿತ್ತು. ದೇವಳದ ಪೂಜೆ ಪುರಸ್ಕಾರ ಎಲ್ಲವೂ ನಿಂತು ಹೋಯಿತು. ಈ ಹಿಂದೆ ದೇವಳಕ್ಕೆ ಸಂಬಂಧಿಸಿ ಇದ್ದ ಅಪಾರ ಜಮೀನು ಇಂದು ಅನ್ಯರ ಅಧೀನದಲ್ಲಿದೆ. ಇದೀಗ ಈ ದೇವಳವು ಕೇವಲ 13 ಸೆಂಟ್ ಸ್ಥಳವನ್ನು ಮಾತ್ರ ಹೊಂದಿದೆ. ದೇವಳದ ಸುತ್ತಮುತ್ತ ಇರುವ ಜಮೀನುಗಳಲ್ಲಿ ಅನ್ಯಮತೀಯರು ನೆಲೆಯೂರಿದ್ದು, ಜೊತೆಗೆ ದೇವಳಕ್ಕೆ ಸರಿಯಾದ ರಸ್ತೆ ಸಂಪರ್ಕವೂ ಇಲ್ಲದೆ ತೀರಾ ಜೀರ್ಣಾವಸ್ಥೆಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ಈ ದೇವಾಲಯದ ಸ್ವಲ್ಪ ದೂರದಲ್ಲೇ ಅಡ್ಡೂರು ಗ್ರಾಮ ದೈವ ಜಾರಂದಾಯ ದೈವದ ಮೂಲಸ್ಥಾನವನ್ನು ಕಾಣಬಹುದು.
ಇದು ಸಹ ಇಂದಿಗೆ ಜೀರ್ಣಾವಸ್ಥೆಯನ್ನು ಕಂಡಿದೆ. ಇನ್ನೊಂದು ವಿಶೇಷ ಎಂದರೆ ಇಲ್ಲಿರುವ ಬಲ್ಮೆಮಾರ್ ಎನ್ನುವ ಪ್ರದೇಶ. ಇಲ್ಲಿ ಮರದ ಕೆಳಗೆ ಕುಳಿತು ಬಲ್ಮೆ ಅಥವಾ ಭವಿಷ್ಯವನ್ನ ನೋಡುತ್ತಿದ್ದರು ಎನ್ನುವ ಮಾತು ಇದೆ. ಆದರೆ ಈ ಬಗ್ಗೆ ಯಾವುದೇ ದಾಖಲೆ ಇಲ್ಲದಿದ್ದರೂ ಈ ಪ್ರದೇಶಕ್ಕೆ ಬಲ್ಮೆಮಾರ್ ಎನ್ನುವ ಹೆಸರು ಮಾತ್ರ ಹಾಗೆಯೇ ಇದೆ. ಸೋಮನಾಥೇಶ್ವರನ ಸನ್ನಿಧಿಗೆ ಪುನರ್ ನಿರ್ಮಾಣಕ್ಕೆ ಕಾಲ ಕೂಡಿ ಬಂದಿದೆಯೋ ಎನ್ನುವ ರೀತಿಯಲ್ಲಿ ದೇವಳ ಇರುವ ಪ್ರದೇಶದ ಆಸುಪಾಸಿನ ಪ್ರದೇಶವನ್ನು ಇತ್ತೀಚೆಗೆ ಶ್ರೀ ಗಂದಾಡಿ ರಂಗನಾಥ ಭಟ್ ಅವರು ಅನ್ಯಮತೀಯರಿಂದ ಖರೀದಿಸಿದ್ದು ಮತ್ತು ಅವರ ಬೆಂಬಲದಿಂದ ಈ ದೇವಸ್ಥಾನವನ್ನು ಪುನರ್ನಿರ್ಮಿಸಬಹುದೇನೋ ಎಂಬ ಭಾವನೆ ಸ್ಥಳೀಯ ಭಗವದ್ಭಕ್ತ ಬಂಧುಗಳ ಮನದಲ್ಲಿ ಒಡಮೂಡಿದೆ.
ಪೊಳಲಿ ಸೀಮೆಗೆ ಸಂಬಂಧಪಟ್ಟ 11 ಈಶ್ವರ ದೇವಸ್ಥಾನದಲ್ಲಿ ಗಂದಾಡಿ ಸೋಮನಾಥೇಶ್ವರ ದೇವಸ್ಥಾನ ಅದರಲ್ಲಿ ಒಂದು. ಇತಿಹಾಸದ ಪ್ರಕಾರ ಇದು ಒಂದು 150-200 ವರ್ಷದ ಹಿಂದೆ ಪೂಜೆ ನಿಂತಿದೆ. ಇದಕ್ಕೆ ಸಾಧಾರಣ 400 ಎಕರೆ ಜಾಗ ಇತ್ತೆಂದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಈಗ ದೇವಸ್ಥಾನದ ಭೂಮಿ ಖಾಲಿ 13 ಸೆನ್ಸ್ ಇರುವುದು. ಆದ ನಂತರ ನಮ್ಮ ಹಾಲಿಮೋನಕನ ಕೈಯಿಂದ ಒಂದು ಎಕರೆ ಜಾಗವನ್ನು ನನ್ನ ಅಣ್ಣನಾದ ರಂಗನಾಥ್ ಭಟ್ರು ಖರೀದಿಸಿ ಈಗ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸುತ್ತಿದ್ದೇವೆ. ಇದು ಅಡ್ಡೂರು ಗ್ರಾಮದ ದೇವಸ್ಥಾನ. ಸೋಮನಾಥ ಇಲ್ಲಿ ಅಡ್ಡೂರು ಗ್ರಾಮ ದೇವಸ್ಥಾನ. ಆದರೆ ಜನರ ಮನಸ್ಸಲ್ಲಿ ಅದು ಗಂದಾಡಿ ಮನೆತನದ ದೇವಸ್ಥಾನ ಅಂತೇಳಿ ಒಂದು ಬಿಂಬಿತವಾಗಿರುತ್ತದೆ. ಆದರೆ ಅದು ನಿಜವಾಗಿ ಅಡ್ಡೂರು ಗ್ರಾಮ ದೇವಸ್ಥಾನ ಆಗಿರುತ್ತದೆ. ಹಾಗೂ ಇಲ್ಲಿ ಪಕ್ಕದಲ್ಲಿ ಜಾರಂದಾಯ ದೇವಸ್ಥಾನವಿದೆ. ಅದು ಅಡ್ಡೂರು ಗ್ರಾಮದ ಗ್ರಾಮ ದೈವವಾಗಿರುತ್ತದೆ. ಅದು ಸಾಧಾರಣ ಒಂದು 150 ವರ್ಷಗಳ ಹಿಂದೆ ಇದ್ದ ಕಾರಣ ಈಗ ಎರಡು ಪೀಳಿಗೆಗಳ ಜನರ ಆಗಿ ಹೋಗಿರುವ ಕಾರಣ ಜನರಿಗೆ ಇದು ಅಡ್ಡೂರು ಗ್ರಾಮ ದೇವಸ್ಥಾನ ಮತ್ತು ಅಡ್ಡೂರು ಗ್ರಾಮ ದೈವಗಳ ವಿಷಯವೇ ಗೊತ್ತಿರದ ಕಾರಣ ಮುಂದಿನ ಪೀಳಿಗೆಯವರಿಗೆ ಇದು ವಿಷಯವೇ ಗೊತ್ತಿಲ್ಲ. ಹಾಗಾಗಿ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಇದು ಎರಡೂ ಗ್ರಾಮ ದೈವ ಮತ್ತು ಗ್ರಾಮ ದೇವಸ್ಥಾನವಾಗಿರುತ್ತದೆ. ಹಾಗೂ ಇಲ್ಲಿ ಈಗ ಜೀರ್ಣೋದ್ಧಾರ ನಡೆಸುತ್ತಾ ಇದ್ದೇವೆ. ಊರ ಮತ್ತು ಪರವೂರ ಭಕ್ತರು ಆದಷ್ಟು ತನು ಮನ ಧನವನ್ನು ಸಹಾಯ ಮಾಡಿ ಈ ದೇವಸ್ಥಾನದ ಅತಿ ಬೇಗದಲ್ಲಿ ಬ್ರಹ್ಮಕಲಶವನ್ನು ಮಾಡುವಂತೆ ಸಹಕರಿಸಬೇಕಾಗಿ ಇಲ್ಲಿಯ ಆಡಳಿತ ಮಂಡಳಿ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ಶತಮಾನದಿಂದ ಗಾಳಿ ಮಳೆಗೆ ನಿಂತ ವಿಶಿಷ್ಟವಾದ ವಿಶೇಷವಾದ ಸೋಮನಾಥೇಶ್ವರನ ಲಿಂಗವೀಗ ಪುನರ್ ಪ್ರತಿಷ್ಠೆಗೆ ಸಿದ್ಧವಾಗುತ್ತಿದೆ.
ಇದೀಗ ದೇವಾಲಯದ ಪುನರ್ನಿರ್ಮಾಣದ ಕೆಲಸ ಆರಂಭವಾಗಿದ್ದು, ಸೋಮನಾಥೇಶ್ವರನನ್ನ ಬಾಲಾಲಯದಲ್ಲಿ ಪ್ರತಿಷ್ಠೆ ಮಾಡಲಾಗಿದೆ.
ನಾಲಜಿ ದೇವಸ್ಥಾನ ಬೇರೆ ಅನ್ನಡ ಯಾಕೆ ಇವೆಲ್ಲ ಕೊಡು ಅನ್ನಡ ಕೇಳ ಮುತ್ತೀರು. ಐಕೆ ಅಂಡ ಮತ್ತೆ ಎಂಕಲ ಒಟ್ಟು ಪಾಲ್ ದಿತ್ತುಂಡವು. ಪಾಲು ಆಯ್ಬಾಕ ಕೊಟ್ಟು ಬಂದಿತ್ತೆ. ಐಬಾಕ ಎಂಕ್ಲೆ ಪಾಲು ಆಯ್ಬಾಕ ಬೇರೆ ಬೊಕ್ಕ ಮಕ್ಕಳನ್ನ ಮಾಡ್ತದೆ. ಎನ್ನ ಒಂತೆ ಜಾಗನ ಐಕೆ ಕೊಡ್ದು ಸಹಕಾರ ಮಲ್ತೊಂದುಲ್ಲೆ. ಎಂಕ್ ಮೂಲು ದೆತ್ತಿನಿ ಜಾಗ ದೆತ್ತಿನಿ ಬರ್ತದೆ ಒಂಜಿ 10 20 25 ವರ್ಷ ಉಂಡು ಮೂಲು ಜಾಗ ದೆತ್ತದು.
ಆ ಸಂದರ್ಭ ಮೂಲು ದೇವಸ್ಥಾನದ ಒಂದು ಇತ್ತು.
ಒಂಜಿ ಇತ್ತುಂಡು ಉಲಾಡೆ ಮುಲ್ಪರಿಂದ ಮರ ಬತ್ತದು ಜರಿತು ಪೋದು ಪೂರ ಇತ್ತುಂಡು ಅಲ್ಪ.
ದೇವಾಲಯದ ಪುನರ್ ಪ್ರತಿಷ್ಠೆಗೆ ಮರದ ಕೆತ್ತನೆಗೆ ಕೆಲಸಗಳು ಶಿಲ್ಪಿಗಳಿಂದ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಭಗವದ್ಭಕ್ತ ಬಂಧುಗಳೆಲ್ಲ ಸೇರಿ ಕ್ಷೇತ್ರದಲ್ಲಿ ದೈವಜ್ಞರಾದ ಬೇಳ ಪದ್ಮನಾಭ ಶರ್ಮಾ ಇವರ ನೇತೃತ್ವದಲ್ಲಿ ಇತ್ತೀಚೆಗೆ ಅಷ್ಟಮಂಗಳ ಪ್ರಶ್ನೆ ಚಿಂತನಾ ಕಾರ್ಯಕ್ರಮ ನಡೆಸಲಾಗಿದ್ದು, ಪ್ರಸ್ತುತ ಸನ್ನಿಧಿಯಲ್ಲಿ ಶ್ರೀ ಸೋಮನಾಥ ದೇವರೊಂದಿಗೆ ಶ್ರೀ ಮಹಾಗಣಪತಿ, ನಾಗದೇವರ ಸಾನ್ನಿಧ್ಯ, ದೈವಗಳಾದ ಜಾರಂದಾಯ ಬಂಟ, ಧೂಮಾವತಿ ಬಂಟ ಹಾಗೂ ಕಲ್ಲುಟಿ ಸಾನ್ನಿಧ್ಯಗಳು ಇದ್ದು, ಕ್ಷೇತ್ರದ ಪುನರ್ನಿರ್ಮಾಣ ಮಾಡಿದಲ್ಲಿ ಪರಿಸರದ ಜನರಿಗೆ ಕ್ಷೇಮ ಪ್ರಾಪ್ತಿಯಾಗಲಿದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂದೆ ಉತ್ಸವಾದಿಗಳು ಬಹಳ ವೈಭವದಿಂದ ನಡೆಯುತ್ತಿದ್ದು, ಈ ಕ್ಷೇತ್ರದಲ್ಲಿ 5 ದಿನದ ಜಾತ್ರೆ, 3 ದಿನದ ಚೆಂಡು ನಡೆದುಕೊಂಡು ಬರುತ್ತಿತ್ತಂತೆ. ಇಂತಹ ಸಾನ್ನಿಧ್ಯದ ಉಳಿವು ಮತ್ತು ಪುನರ್ನಿರ್ಮಾಣಕ್ಕೆ ನಾವೆಲ್ಲರೂ ಶ್ರಮವಹಿಸಬೇಕಾಗಿದೆ ಎಂಬುದು ಊರವರ ಆಶಯವಾಗಿದೆ.